ಮನುಷ್ಯರ ನೋಡಿ ಮಾತನಾಡಬೇಕು. ಈ ಬೆಳವಡ ಶೆಟ್ಟರ ಮಾತಿನ ಮೇಲಿಂದ ನಿನ್ನನ್ನು ಬಿಟ್ಟರೇನು? ಹೋಗು ಹೋಗು, ರಾಯಪ್ಪ ಅಂದ ಕೂಡಲೇ ಪಾಳೆ ಕೊಟ್ಟು ಕಳಸು. ಹೋಗ ಹೋಗ ಮಂಡೆ, ಹೋಗ ಹೋಗ. ನಾಟಕ ಮಾಡಿದ ಮಾಡ್ತಾಳ.
ನಾವು ಹೋಗಿ ಬರ್ತೇವೆ.
ಹೋಗ್ಬೇಡ ಹೋಗ್ಬೇಡ.
ಹಲೋ ಎಲ್ಲ
ಏನ್ರಪ್ಪ
ನಮ್ದಟ ಚಿಮ್ನಿ ಗಾಂಧಿನಿ ಬಾಕಿ ಕೊಡ್ಬೇಕಲ್ಲ.
ಚಿಮಣಿ ಬಾನೇನಿ ಅದು ಈಗ ಐತೇನ್ರಪ್ಪ ನಿಮ್ದ? ಕೊಡ್ತೇನ್ರಪ್ಪ ಕೊಡ್ತೇನ್ರಿ. ಇದ ವರ್ಷ ಜಾತ್ರೆ ಪಾತ್ರೆ ಮಾಡಿದವು ಮುಂದಕ್ಕ ಆಟ ಕ್ಯಾಬೇಜ್ ಗಿಬೇಜ್ ಕಟ್ನಿ ಅಂದ್ರ ಇವತ್ತಾರ ಅಡಿವನ್ ಕೈಯಾಗ ನಿಕ್ಕಿ ಕೊಡ್ಕಸ್ತನ್ರಿ.
ಏ ನಾವು
ಓ ಕಿರಾಣಿ ಅಂಗಡಿ ಐತನ್ರಿ, ಮನೆ ಮುಂದೆ ತಂದ್ರಿ ಕೊಡ್ತೇನ್ರಿ. ಚಿಂತೆ ಮಾಡಬ್ಯಾಡ್ರಿ, ಇನ್ನು 3 ದಿವಸ ಜಾತ್ರೆ ಐತ್ರಿ, ಕಬ್ಬಿನ ಬಿಲ್ ಬರ್ತಾವ್ರಿ, ಬಂದ್ ಕೂಡ್ಲೆ ಕೊಟ್ ಕಳ್ಸ್ತೇನ್ರಿ ಸಟ್ರ. ಏ ಇಲ್ಲ ತಗೋರಿ, ನಾವು ಈ ವರ್ಷ ಇಲ್ದಿರು 10 ವರ್ಷಕ್ಕಾರ ಕೊಡ್ತಾವ ಹೋಗ್ರಿ.
ಇಲ್ಲ,
ಓರಪ್ಪ
ಹೇಗಾಯ್ತು ಚಮತ್ಕಾರ?
ಪಕ್ಕ ಆತ್ರಿ ಅಪ್ಪ ಅಮೃತಕಾರ. ದಣ್ಯಾರ ಯಾಕೋ ನನಗ ಬ್ಯಾರೆನ ಆಗುವಂಗ ಕಾಣ್ತೈತ್ರಿ.
ಇಲ್ಲ
ಓರಪ್ಪ
ಇಲ್ಲ, ತೆಗೆದುಕೋ ಟಪಾಲು.
ಓರಪ್ಪ
ಸಂಪಗಾಯಿ ಹೋಗಿ ಗೋವಿಂದಪ್ಪ ಕಾರ್ಕುಣಿಗೆ ಮುಟ್ಟಿಸು. ಮನೆ ಒಳಗೆ ಬದನೆಕಾಯಿ ಕಡಲೆ ಗಿಡ ಇವೆ, ಅವನು ಓದು ಗೋವಿಂದಪ್ಪ ಕಾರ್ಕುಣಿಗೆ ಮುಟ್ಟಿಸು. ಹೋಗು ಹೋಗು.
ಆತ್ರಿಯಪ್ಪ.
ನಾವು ಗೌಡರು ಕುಲಕರ್ಣಿಯವರು ಅಂದರೆ ಊರ ತಂದೆ ತಾಯಿ ಇದ್ದಂತೆ. ರೈತರಿಗೆ ಬುದ್ಧಿ ಕಲಿಸುವುದೇ ನಮ್ಮ ಜನ್ಮ ಸಿದ್ಧ ಹಕ್ಕು. ನಮ್ಮ ಕೂಡ ಗೆತನ ಮಾಡಿದರೆ ಹೇಗೆ ನಡೆಯಬೇಕು? ನಮ್ಮ ಕೈಯಲ್ಲಿರುವ ಈ ಲೇಖನಿಕೆ ಅಂದರೆ ಎರಡು ನಾಲಿಗೆ ಕರೆ ಮುರಿಯ ಚಿನಿಗೆ ಹಾವಿನ ಕೈ ಇದ್ದಂತೆ. ಚಿನಿಗೆ ಹಾವು ಕಚ್ಚಿದ್ರೆ ಕಚ್ಚಿಸಿಕೊಂಡವಾಗ ಅಷ್ಟೇ ಕೇಡಾಗ್ತದ. ಆದರೆ ಈ ನಮ್ಮ ಚಿನಿಗೆ ಹಾವಿನಿಂದ ಮನೆತನವೇ ಹಾಳಾಗಿ ಹೋಗ್ತವೆ. ಎಲಿಯಾ, ಇಲ್ಲಿಯಾ
ನೋಡ್ರಿಯಪ್ಪ,
ಗಂಟು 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 ಒತ್ತಾಯ್ತು.
ಏಟಾತ್ರಿ ಅಪ್ಪ?
2 1 ಆಯ್ತು.
ಯಾಡ ಒಂದ ಅಂದ್ರೆ ಹೆಂಗ ತಿಳಿಬೇಕ್ರಿ ನಮ್ಮಂತ ಹುಂಬ ಮಂದಿಗೆ?
ಎಲ್ಲ ಬೋಳೆ ಮಗನೇ ಹೋದೊಂದು 2 ಗಂಟೆ ಆಗಿ ಮ್ಯಾಲ 1 ನಿಮಿಷವಾಯಿತು.
ಹಾ ಹಾ, ಹಿಂಗಾತನ್ರಿ ಅಪ್ಪ. ಬರ್ರಿಯಪ್ಪ, ಬರ್ರಿಯಪ್ಪ, ಹೋಗ್ರಿ.
ಇಲ್ಲಿಯಾ
ಹೋರಪ್ಪ,
ಡೈರಿ ಬುಕ್ ಬಿಟ್ಟು ಹೋದ ಗಂಡ ಗಂಡ ಹೋದೊಂದು.
ಡೈರಿ ಬೇಕೇನ್ರಿ ಅಪ್ಪ? ಬರ್ರಿಯಪ್ಪ,
ಇಲ್ಲಿಯಾ ಮಸೀದ್ ಔಷಧಿ ಬಿಟ್ಟು ಹೋದ ಗಂಡ ಗಂಡ.
ಹೋರಪ್ಪ. ಜನ್ಯಾರ ಇದನ್ನ ಕೈಯಾಗ ಹಿಡ್ಕೊಲ್ರಿ, ಅವ್ನ ಕಿಶದ ಹಾಕೊಲ್ರಿ ಅಪ್ಪ.
ಅದನ್ನ ಕಿಸೆದಾಗ ಹಾಕೊಂಡ್ರೆ ಉಳ್ಳಕತ್ತಲ್ಲ ಏನೋ, ಕೈಯಲ್ಲಿ ಹಿಡಿದು ಕೊಡೋ ಬೋಳಿ ಮಗನೇ ಹೋದೊಂದು.
ಹಾ ಬರ್ರಿಯಪ್ಪ, ಕೈಯಾಗ.
ಎಲ್ಲದೆಯೋ ನನ್ನಪ್ಪ, ನಿನ್ನಂಥ ಹೇಡಿ ಮಗನ ಹಡಿಯೋ ಮೊದಲು ನಾನು ಬಂಜಿಯಾಗಿರ್ಬೇಕಾಗಿತ್ತಲ್ಲ ಯಪ್ಪ. ಈ ನಿನ್ನ ತಾಯಿ ಸಂಕಟ ನಿನಗೆ ಗೊತ್ತಾಗುವಲ್ತೇನೋ? ಆಕೆ ಮರಗ ನಿನಗ ಹತ್ತುವಲ್ತೇನೋ? ರಾಯ, ರಾಯ,
ಏನು ಹೇಳಿ ಒಪ್ಪುವ ಮಾತು ನಾ ಹೇಳಿ ನಿನಗಾರು ಅವಮಾನ ಮಾಡಿದರು ಹೇಳಾದರೂ ಹೇಳು ತಾಯಿ, ಹೇಳು. ಈಗಲೇ ಹೋಗಿ ಅವನ ರುಂಡವನ್ನು ಚಂಡಾಡುತ್ತೇನೆ.
ರಾಯ, ನೀ ಬೆಳಗ್ಗೆ ಬೆಳವಣಿಗೆ ಅಂತೇಳಿ ಹೋದೆಯಪ್ಪ. ನೀ ಹೋಗಿದ್ದಟ ತಡ ಆ ಕುಲಕರ್ಣಿ ನನ್ನನ್ನ ಚಾವಡಿಗೆ ಕರೆಸಿದ. ಕರೆಸಿ ಪಾಳೆ ಕೊಡುವೆ ಮುದುಕಿ ಅಂತ ಅಂದ. ನನ್ನ ಹತ್ರ ಎಲ್ಲೈತೆಪ್ಪ, ನನ್ನ ಮಗ ಬರ್ಬೇಕು, ಅವ್ನು ಬಂದ ಮೇಲೆ ಕೊಡ್ತಾನ, ಸ್ವಲ್ಪ ತಡ್ಕೋ ಅಂದೆ. ಆಟಕ್ಕೆ ಬಾಯಿಗೆ ಬಂದಂಗ ಬೈದು ದೊಡ್ಡ ಕಲ್ಲು ನನ್ನ ಹೆಗಲ ಮ್ಯಾಲೆ ಏರಿದ್ರ ಯಪ್ಪ. ವಯಸ್ಸಾದ ಮುದುಕಿ ತಡ್ಕೊಳ್ಳಲಾರ್ದ ರಾಯ ರಾಯ ಅಂತ ಕೂಗಿಲ್ಲ. ಬಿಡಬೇಡ ಯಪ್ಪ ಅವನ, ಬಿಡಬೇಡ.
ಅವ್ವ, ನಿನ್ನ ಕಾಣಿಸಿದವನಿಗೆ ಕೈ ತೋರಿಸದಿದ್ದರೆ ನಿನ್ನ ಮಗನಲ್ಲ. ಸೇಡು ತಕ್ಕೊಳ್ಳದಿದ್ದರೆ ರಾಯಣವೇರ ರಾಯ. ನಮ್ಮಪ್ಪನ ನಮ್ಮ ಕುಲದ ಹೆಸರು ಉಳಿಸಿದ. ಬದ್ಮಾಸ್, ಎಲ್ಲಿಗೆ ಹೋಗುತ್ತಿರುವೆ ನಿಲ್ಲು. ಮಲಗಿದ್ದ ಕಥ ಸರ್ಪದ ಹೆಡೆಯನ್ನು ಅದು ನಿನ್ನನ್ನು ಕಚ್ಚದೆ ಬಿಡುವುದೇ. ಬೆಂಕಿಯೊಡನೆ ಸರಸವನ್ನಾಡುತ್ತಿರುವೆ. ನನ್ನ ತಾಯಿಯನ್ನು ಗೋಳಾಡಿಸಿರುವ ನಿನ್ನ ರುಂಡವನ್ನು ನಾಯಿ ನರಿಗೆ ಹಾಕುವೆನು.
ರಾಯಣ್ಣ, ನನ್ನಿಂದ ತಪ್ಪಾಯಿತು. ನಾನು ನಿನಗೆ ಶರಣು ಬಂದಿದ್ದೇನೆ, ಬಿಟ್ಟು ಬಿಡು ರಾಯಣ್ಣ, ಬಿಟ್ಟು ಬಿಡು ರಾಯಣ್ಣ.
ನೆನೆಸಿಕೋ ನಿನ್ನ ಹೆತ್ತರ ಮಕ್ಕಳನ್ನು, ಸ್ಮರಿಸಿಕೋ ನಿನ್ನ ಮಣಿದೇವರನ್ನು.
ರಾಯಣ್ಣ, ನನ್ನಿಂದ ತಪ್ಪಾಯಿತು. ಹಣ ಏನ್ರ ಕುಂಕುಮ ಹಾಕಿಸಬೇಡ ರಾಯಣ್ಣ, ನಾನು ನಿನಗೆ ಶರಣು ಬಂದಿದ್ದೇನೆ ರಾಯಣ್ಣ. ನಾವಾದ್ರೂ ಏನು ಮಾಡ್ಬೇಕು ನೀನು ಹೇಳಪ್ಪ. ಬಿಟ್ಟು ಬಿಡು, ಶರಣ ಬಂದವರಿಗೆ ಮರಣ.
ಹೋಗು, ರೈತರನ್ನು ಕಾಳಬೇಡ, ಹೆಂಗಸರ ಅವರು ಕಳೆಯಬೇಡ, ಬಡವರ ಅಣು ಆಪತ್ತುಗಳನ್ನು ನೋಡಿಕೊಂಡು ಹೋಗು.
ರಾಯಣ್ಣ, ನಾವಾದ್ರೂ ಏನ್ ಮಾಡ್ಬೇಕಪ್ಪ ನೀನೇ ಹೇಳಪ್ಪ. ಸರ್ಕಾರದವ್ರು ಬಿರಾಡು ಉಸುಲು ಮಾಡಿದ್ರೆ ಮೇಲೆ ಹೋಗ್ತಾಯ, ಸ್ವಲ್ಪ ಜೋರು ಮಾಡಿದ್ರೆ ಈ ಕತ್ತೆ ತೆಗೆದುಕೊಂಡು ಒಟ್ಟಿಗೆ ಚುಚ್ಚಲು ಬರ್ತೀರಾ. ನಾವಾದ್ರೂ ಏನ್ ಮಾಡ್ಬೇಕಪ್ಪ ನೀನೇ ಹೇಳಪ್ಪ.
ನೂರೆಳೆ ಹಾಗೆ ಸರಳ ದಾರಿಯಲ್ಲಿ ಹೋಗಬೇಕು.
ಆಯ್ತಪ್ಪ, ಹಿಂಗ ಹಿಂಗ ಹೋಗೋಣ ರಾಯಣ್ಣ. ಹೋದ ಹೋದ ಮುಂಡೆ ಮಗ ಹೋದ. ಈ ದವಿನ ಕೈಯಿಂದ ಒಮ್ಮೆ ಉಳ್ಕೊಂಡೆ. ನನ್ನ 101 ವರ್ಷಗಳು ಪೂರಾ ತುಂಬೆ ಬಂದಿದ್ದವು. ಹೋದ, ಹೋಲಿ ಬಿಡು ಬೋಳಿ ಮಗ. ಇನ್ನು ಮೇಲೆ ರಾಯನ ಹದ ಹಿಡಿದ್ರೆ ನನ್ನ ಹೆಸರು ಕುಲಕರ್ಣಿ ಬಾಳಪ್ಪನೇ ಅಲ್ಲ.
ಕಳ್ಳ ಮತ್ತೆಲ್ಲಿಗೆ ಹೋಗುತ್ತಿರುವಿ? ಹಟ್ಟುಂಡವನ ಹೆಂಡತಿ ಆಗಬಾರದು, ಮಟ್ಟೆ ಹೊಡವನ ಹಾಳಾಗಬಾರದು. ಈ ಕನಿಷ್ಠ ನೌಕರಿ ಎಂದಿಗೂ ಮಾಡಬಾರದು. ಹೀಗೆ ಹಿರಿಯರು ಹೇಳುವ ಮಾತನ್ನು ಸುಳ್ಳಲ್ಲ.
ಬೋಳಿ ಮಗ ಮತ್ ಬಂದೇ ಬಿಟ್ಟಿದ್ದ. ಹೋದ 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 ಬೋಳಿ ಮಗ, ಒಳಗಿನ ಹಂಗೆಲ್ಲ ತೋದ ಬಿಟ್ಟಿದೆ. ಏನ್ ಮಾಡುದು? ಹೋಗ್ಲಿ ಹೋಗ್ಲಿ ಬಿಡು. ಹೋಗಿದಾನೆ ಬೋಳಿ ಮಗ, ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಕಚ್ಚು ಒಂದು ಕಳೆಯಿತು, ಮಚ್ಚು ಒಂದು ಆ ಬೋಳಿ ಮಗನ ಬಾಗಿಲಲ್ಲಿ ಬಿತ್ತು.
ಮತ್ತೆ ತರ್ಲಿಕ್ಕೆ ಹೋದ್ರೆ
ಬೆನ್ನು ಹೊತ್ತುತ್ತಾನೆ ಬೋಳಿ ಮಗ.
ಹೋಗ್ಲಿ ಬಿಡು, ಅದಕ್ಕೇನಾಗ್ತದ? ನಾಳೆ ನಮ್ಮ ಎಲ್ಲನ ಕೈಲಿ ಕೊಟ್ಟು MK ಹುಬ್ಳಿ ಸಂತೆ ಆದ ಸೋಮವಾರ ದಿನ ತರಿಸಿದ್ರೆ ನಡೀತದ ನಡೀತದ. ಅದಕ್ಕೇನಾಗ್ತದ? ನಡೀತದ ನಡೀತದ. ನಂದು ಟೋಪಿ ಟೋಪಿ ಅಲ್ಲಿದ ಅಲ್ಲಿದ ಇಲ್ಲದ ಇಲ್ಲದ ಇಲ್ಲೇ ಬಿದ್ದದ ಬೋಳೆ ಮಗಂದು. ನಂದು ಚಸ್ಮಾ ಇಲ್ಲಿ ಬಿದ್ದದ. ಕನ್ನಡಕ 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 ಇಲ್ಲಿ ಬಿದ್ದದ, ಅಲ್ಲಿ ಬಿದ್ದದ, ಇಲ್ಲಿ ಬಿದ್ದದ,
ಇಲ್ಲೇ ಬಿದ್ದದ ಬೋಳಿ ಮಗನು. ತೋ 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 ರಂಡದ್ದು ಬರುವಾಗೆ ಮೊಸರು ಪೂರೆ ಬಾಜಿ ಅವಲಿಕ್ಕೆ ಹೊಡೆದು ಬಂದಿದ್ದೆ. ಹಾಗೆ ಓಡವಾಡ್ಕ ಓಡವಾಡ್ಕ ಸೋರ್ಲಕತ್ತದ ಬೋಳಿ ಮಗಂದು.
ಅದಕ್ಕೇನಾಗ್ತದ? ಅದಕ್ಕೇನಾಗ್ತದ? ಮಣ್ಣು ನೀನು ಬೇಮಕತ್ತಿಂದ ಮಣ್ಣು ಎತ್ಕೊಂಡಿರ್ಕಲ್ಲ, ಅದಕ್ಕೇನಾಗ್ತದ? ನಡೀತದ ನಡೀತದ. ಇಲ್ಲೇ ಪಕ್ಕದಲ್ಲಿ ತಿಗಡಿ ಜಾಮದ ನಮ್ಮ ಎಲ್ಲರ ಕೈಲಿ ಕೊಟ್ಟು ಕಳಿಸಿದ್ರ ನಡೀತದ ನಡೀತದ. ಅದಕ್ಕೇನಾಗ್ತದ? ಅದಕ್ಕೇನಾಗ್ತದ? ನಡೀತದ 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 ನಡೀತದ. ಇನ್ನು ಮೇಲೆ ರಾಯನನ ಅದ ಹಿಡಿಯೋದಿದ್ರೆ ನನ್ನ ಹೆಸರು ಕುಲಕರ್ಣಿ ಬಾಳಪ್ಪಣೆ ಅಲ್ಲ.
ಯಾಕ್ರಿ ದಣ್ಯಾರ?
ಇಲ್ಲ, ಈ ಕಡೆ ಯಾಕೆ ಬಂದು ದೊಡ್ಡ ಗಂಡ?
ಇಲ್ರಿ, ಹಿಂಗ ಇದು ಮ್ಯಾಲಿನ ಹಾದಿ ರೋಡ್ ಮಾಡತ್ತೀರಿ, ಹಿಂಗ್ ಗೆದ್ದಿಕೆರಿ ಮ್ಯಾಲ ಹಾಕಿ ಹೊಂಟಿನ್ರಿ. ರಂಗ್ಯಾಗ ಯಾಕೋ ನಿಮ್ಮದು ಬಾಯಿ ಕೇಳಾಕೈತ್ರಿ, ಅದಕ್ಕ ಬಂದ್ರಿ.
ಇಲ್ಲ, ರಂಗ್ಯಾಗ ಕೇಳ, ಬೇರೆ ಕಡೆ ಕೇಳ್ತದ ಏನೋ ದೊಡ್ಡ ರಂಡೆ ಗಂಡ ಹೋಗಿ.
ಇಲ್ರಿ ಅಪ್ಪ, ರಂಗ್ಯಾಗನ ಕೇಳತ್ತ ದಣ್ಯಾರ.
ಅದೇ ಮ್ಯಾಲಿನ ಮಾರ್ಗಾಡ ದಾಟಿ ಹೋಗಿ ಬಿಡ್ಬೇಕ. ಇಲ್ಲಿ ಓಡಿ ಬಂದ ನಾನು ದೊಡ್ಡ ರಂಡೆ ಗಂಡ.
ಅಲ್ರಿ ದಣ್ಯಾರ, ಏನೋ ವಾಸ ಬರತೈತಿ ನೋಡ್ರಿ
ಮೂಸ್ ಗೀಸ್ ಬಿಟ್ಟಿರ್ಬೇಕು ನೋಡುವ ಗೋಳಿ ಮಗಣೆ.
ದಣ್ಯಾರ, ಇಲ್ಲೇ ಬರತೈತಿ ನೋಡ್ರಿ ಅಪ್ಪ.
ಎಲ್ಲಿ ಒಳದು ಇಟ್ಟದೆ ನೋಡೋ ಗೋಳಿ ಮಗಣೆ. ಅಗದಿ ಸ್ವಚ್ಛದ ಹೋಗಿ ಗೋಳಿ ಮಗಣೆ.
ದಣ್ಯಾರ ರಾಯ ಬಂದ್ರಿ ಅಪ್ಪ.
ಬಾರೋ ನನ್ನ ಸರದಾರವೋ, ನನ್ನ ಸುಕುಮಾರವೋ, ಬಂದನ್ನ ಮನದಂಟು ನಲಿದಾಡುವ, ನನ್ನ ಜೊತೆಯಾಗುವ.
ಏಯ್.
ಹೌದಾ? ನಿನಗಾಗಿ ಓಡೋಡಿ ನಾ ಬಂದೆನು, ಎಲ್ಲ ಸುಖ ತಂದೆನು.
ನಿನಗಾಗಿ ಓಡೋಡಿ ನಾ ಬಂದೇನೆ ಸುಖ ತಂದೇನೆ.
ನಿನಗಾಗಿ ಓಡೋಡಿ ನಾ ಬಂದೆನು, ಎಲ್ಲ ಸುಖ ತಂದೆನು.
ಓಡಿ ಬಾ ಬಂದೆನ್ನ ಮನದಲ್ಲಿ ಕುಣಿದಾಡು ಬಾರೆ ನಲಿದಾಡು ಬಾ.
ಹೌದಾ? ಬಾರೋ ನನ್ನ ಸರದಾರವೋ, ಸುಕುಮಾರವೋ, ಬಂದನ್ನ ಮನ ತಣಿಸಿ ಮುತ್ತಾಡುವ, ನನ್ನ ಮುತ್ತಾಡುವ.
ಕೋಗಿಲೆಯು ನೀನೆಂದು ನಾ ಬಂದೇನೆ ಸುಖ ತಂದೆನೆ.
ಆಹಾ, ನಿನಗಾಗಿ ಓಡೋಡಿ ನಾ ಬಂದೆನು, ನನ್ನ ನಾ ಬಂದೆನು.
ಈ ವರವ ನೀಡಿದ ಬಸವೇಶನ ನಾ ನೆನೆಯುವೆ.
ನಿನಗಾಗಿ ಓಡೋಡಿ ನಾ ಬಂದೆನು, ಕಲಾ ಸುಖ ತಂದೆನು.
ಬಂದೆನ್ನ ಮನದಲ್ಲಿ
ಬಾರೋ ನನ್ನ ನೀ ನನ್ನ ಸರದಾರ ಬಾ, ಸುಕುಮಾರ ಬಾ, ಬಂದನ್ನ ಮುದ್ದಾಡಿ ಆಲಂಗಿಸು, ನನ್ನ ಆಲಂಗಿಸು. ಏನಾತ?
ಏನಾಗಿಲ್ಲ, ದ್ಯಾಮನ್ ಜಾತ್ರೆ ಮಾಡೋ ಮಟ್ಟ ಭಯ ಐತ ನಮ್ಮ ಊರಿಗೆ. ಜಾತ್ರೆ ಆದ ಬಳಿಕ ಗದ್ದಿಕರವಿನಕೊಪ್ಪದ ಹವಾ ಐತಿ ಹವಾ.
ಹಾಕ ಹಾಕ.
ಏ ಎಲ್ಲಿ ಹೊಟ್ಟೆ ಹಸದೈತೆ ಅಂತ ಯಾವಾಗಿಂತ್ರ ಹೇಳತನ. ಉಣ್ಣಾಕ ನೀಡ ಅಂದ್ರ ಬರೇ ಡ್ಯಾನ್ಸ್ ಕುಣಿದುನ ಆತೆ. ಹೊಟ್ಟೆ ಹಸದೈತಿ, ನಡಿ ನಡಿ ಉಣ್ಣಾಕ ನೀ ನಡಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಹೊಟ್ಟೆ ಹಸದಂತ ಹೊಟ್ಟೆ. ಹ್ಞೂ, ದೊಡ್ಡ ಲಡಾಯಿ ಮಾಡಿ ದಣದು ಬಂದಿ ನೋಡು, ಹಸಿದ ಇನ್ನೇನು ಮಾಡ್ತೈತಿ? ಅಲ್ಲಿ ಚೌಡ್ಯಾಗ ಕುಲಕರ್ಣಿ ಜೋಡಿ ಕುಂತ್ಕೊಂಡು ಗುಳಿಗೆ ಒಗದು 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 ಪಾಪ ಹೊಟ್ಟೆ ಹಸಿದಿತ್ತಾತ. ಯಾಕೆ ಇನ್ನೊಂದ್ ಸ್ವಲ್ಪ ಹೊತ್ತು ಅಲ್ಲೇ ಕುಂತ್ಕೋಬೇಕಿತ್ತಿಲ್ಲ? ಓಹೋ, ಹೊತ್ತು ಮುಣಿಗೈತಿ. ಹೊಟ್ಟೆಯಾಗ ಕಾಗಿ ಕೂ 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 ಕಾ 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 ಅನ್ನಕತ್ತಾವ. ಅದಕ್ಕ ಮಣಿ ಹಾದಿ ಹಿಡ್ದಿ ಗೊತ್ತಾತ.
ಕ್ಯಾ ತೇರಿ ಸಾಟ ಹಿಂದೂಸ್ತಾನ್ ಕಾ ಟ್ರಾಕ್ಟರ್ ಕಾ ಪಾಟ ಹೈ. ಏ ಲಡಾಯಿ ಅಂತ ಲಡಾಯ, ಲಡಾಯಿ ಅಂತ ಲಡಾಯಿ.
ಏ
ನಮ್ಮ ಗುಳಿಗೆ ಲಡಾಯಿ ಏನು ಸಾಧಾರಣ ಅಂತ ತಿಳ್ಕೊಂಡಿ?
ಅವ್ವ,
ಬಂದೂಕಿನಾಗಿನ ಗುಳಿಗೆ ಕಂಡವ್ರ ಅಷ್ಟ ಹೊಡಿತಾವ. ನಮ್ಮ ಹಂಗಿಲ್ಲ. ಕಂಡವ್ರನ್ನ, ಕಾಣದವ್ರನ್ನ, ಹಿಂದಿದ್ದವ್ರನ್ನ, ಮುಂದಿದ್ದವ್ರನ್ನ ಅಟ್ಟರು ಕುಡಿಸ ಹೊಡಿತಾವ. ಇಲ್ಲಿ ನಮ್ಮ ಕೈ ಹುಸಿಗೆ ಅಲ್ಲ.
ಅಯ್ಯಯ್ಯ, ತಿಳಿದೈತಿ ಬಿಡ ನಿನ್ನ ಗಂಡ ಸ್ಥರ ನನಗ.
ಏ
ಏ ಹೇ ತಡ್ಕೋ, ಮೊನ್ನೆ ನಮ್ಮನಿ ಗಾಡಿ ಮ್ಯಾಗ ಮಂಗ್ಯ ಕುಂತಿತ್ತಲ್ಲ, ಅದನ್ನ ಹೊಡ್ಯಾಕ ಹೋದ.
ಏ ಏನು ನೋಡಿದೀನಿ, ಏನು ನೋಡಿದೀನಿ ನಿನ್ನ ತಲೆಯ? ನಾನು ಹೆಂಗ ಸೈನಿ ನಿನ್ನಂಗ?
ಯವ್ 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 ನನ್ನ ಸೂರ, ಏನ್ ಹೇಳ್ತೈತೆ ಇದು ಮೂಳ? ಅಲ್ಲ, ನಾ ಏನೋ ಹೇಳಿ ಕೇಳಿ ಹೆಂಗಸ ನನಗ ಅಂಜಲಿಲ್ಲ. ನೀನು ಅಯ್ಯಯ್ಯ ಮೀಸಿ ನೋಡ, ಅಯ್ಯಯ್ಯ ಮಕ್ಕಳ ಮೀಸಿ ನೋಡ, ಅಯ್ಯೋ ಮೀಸಿನ ಇಂಥ ಮೀಸಿ ಇಟ್ಕೊಂಡು ಆ ಮಂಗ್ಯ ನಿನಗ ಅಂಜಲಿಲ್ಲಲ್ಲ, ಆ ಮಂಗ್ಯ ಹಳೆ ಮಂಗ್ಯ.
ಏ ಅದ್ಯಾಕ ಅನ್ಸ್ಲಿಲ್ಲ? ಏ ಹರಿಯದ ಮಂಗ್ಯ, ಅದ್ಯಾಕ ಅನ್ಸ್ಲಿಲ್ಲ? ಲಗನ ಓಡೋತೆ ಇಲ್ಲದಿದ್ರ ನನ್ನ ಜಾಳ್ಗಿ ಲಡಿಗೆ ಬಂದೂಕ್ ತಗೊಂಡ ಟರ್ನ್ ಮಾಡಿಬಿಡ್ತೀನಿ.
ಹ್ಞೂ,
ಎಲ್ಲಿ ನನ್ನ ಕೈಯ ಉಸಿಗೆ ಅಲ್ಲ.
ಆ
ಬಾ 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 ಬಾ. ಏನು ಗುರಿಯವ ನನ್ನ ಗಂಡಂದು? ಅಲ್ಲ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ನಿನಗ ಬಂದು ಹಿಡಿಯಾಕರ ಬಂದಿತ್ತನ?
ಯಾಕ ಬಂದು ಕಿಡಿಯಾಕ ಬರೋನಿಲ್ಲ? ತಗೊಂಬ ನೋಡಕ್ಕೆ ಹೆಂಗ ಹಿಡಿತಾನ.
ಏ, ನನ್ನ ಗಂಡಗೆ ಇವತ್ತ ಕೊಟ್ಟೆ ಬಿಡುದು ಬಂದೂಕ ಕೈಯಾಗ. ಎಲ್ಲಿಟ್ಟೆ ಬಂದೂಕ ಸಿಗಬಾರ್ದು ಅಂತ ಹೇಳಿ
ಮನೆ ಮನೆ ಹಸ ಮಾಡುವಾಗ ಎಲ್ಲಿ ಇಟ್ಟತೋ ಯಾಂಬಲ್ಲ, ಇದೇನು ಸಾಮಾನು ಇದಕ್ಕ ಸಿಗುದಿಲ್ಲ.
ನೋಡ, ತಗೋ, ನಿನ್ನ ಸಲುವಾಗಿ ಮಾಡಿಸಿಟ್ಟಂತಹದ್ದು ಬಂದೂಕ. ಹಿಡಿಯ ನೋಡ್ತೀನಿ ಹೆಂಗ ಹಿಡಿತಿದೆ ಗಂಡಸ.
ಏನಪ್ಪ ಕರೆ ಕರೆನ ತಂದಳ
ಏ ಗಂಡಸ, ಹಿಡಿಯ ನೋಡ್ತೀನಿ. ಏ ಬಡಿವಾರ್ನ ಬಾಳ ಆತು ಬಿಡು ಇದು. ಹಿಡಿತೀಯ?
ನೋಡಲ್ಲ,
ಏ ಬಾಳ
ಹಿಡಿತಿ ಅಂತ ಕೇಳ್ತಿಯಲ್ಲ, ನೋಡ್ರೆ ಬಿಡೋದು ಮಗನ ನಕ್ರ ಬಿಡ್ತಾನ.
ಹೌದಾ? ಏ ಭಾರಿ ಭಾರಿ ಐತಿ ಬಿಡ ನಿಂದು. ಹಂಗಾರ ಹಿಡಿಯ ನೋಡಿ ಬಿಡೋಣ.